ಸಹಕಾರಿ ರಂಗದ ಅತ್ಯಂತ ಮಹತ್ವದ ದಿನ. ಪಟ್ಟಣದ ಬಡ, ದೀನ ದಲಿತರ ಹಾಗೂ ದುರ್ಬಲ ಜನರಿಗೆ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವ ಉದ್ದೇಶದಿಂದ ಸನ್ 2001ರಲ್ಲಿ ಹುಟ್ಟಿಕೊಂಡ ಸರ್ಕಾರಿ ಕಾಯ್ದೆಯು 25 ವಸಂತಗಳಿಗೆ ಪಾದಾರ್ಪಣೆ ಮಾಡಿ ಇಂದು ರಜತ್ ಮಹೋತ್ಸವ ಆಚರಿಸಿಕೊಳ್ಳುತ್ತಿರುವುದು ಸರ್ಕಾರಿ ರಂಗದ ಅತ್ಯಂತ ಮಹತ್ವದ ದಿನ. ಆದ್ದರಿಂದ ಜನರಿಗೆ ಒಳ್ಳೆಯ ಸೇವೆ ನೀಡುವ ಮೂಲಕ ಸಹಕಾರಿ ಕ್ಷೇತ್ರವನ್ನು ಉಳಿಸಿ ಬೆಳೆಸಬೇಕೆಂದು ಎಸ್ಕೆ ಪತ್ತಾರ್ ಅಭಿಮತ ವ್ಯಕ್ತಪಡಿಸಿದರು. ಪಟ್ಟಣದ ಭವಾನಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಗಮದ ಆವರಣದಲ್ಲಿ ಸೌಹಾರ್ದ ಸಹಕಾರಿ ಕಾಯ್ದೆಯು 25ನೇ ವರ್ಷ ತುಂಬಿದ ಪ್ರಯುಕ್ತ ರಜತ್ ಮಹೋತ್ಸವದ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ಮೋನೇಶ್ ಕಂಬಾರ್ ವಹಿಸಿ ಧ್ವಜಾರೋಹಣ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ವೆಂಕಟೇಶ್ ಪತ್ತಾರ್, ಸದಸ್ಯರಾದ ಎಸ್ಕೆ ಪತ್ತಾರ್, ಶ್ರೀಶೈಲ್ ರಬಕವಿ, ರವಿ ಕೊಕಟನೂರ್, ಡಾಕ್ಟರ್ ಕಿರಣ್ ಹಿಟ್ಟಣಗಿ, ಅಶೋಕ್ ಬಡಿಗೇರ್, ಚಿದಾನಂದ್ ಪತ್ತಾರ್, ರಮೇಶ್ ನಾಗ್ನೂರ್, ಮುಖಂಡರಾದ ಮಹಾದೇವ್ ಪತ್ತಾರ್, ವ್ಯವಸ್ಥಾಪಕ ವಿಠಲ್ ಬಡಿಗೇರ್ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನೂರ್, UK first news, Raibag.
ಆಚರಿಸಲಿಕ್ಕೆ ಕಳೆದ 25 ವರ್ಷಗಳಿಂದ ಪ್ರತಿ ವರ್ಷ ಜನವರಿ ಮೊದಲನೇ ದಿವಸ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೆವು. ನಮಗೆಲ್ಲ ಗೊತ್ತು. ಈ ಸಮಾಜದಲ್ಲಿ ನಾನು ನಿನಗಾಗಿ, ನೀನು ನನಗಾಗಿ ಅನ್ನುವಂಥ ತತ್ವದ ಮೇಲೆ, ಕೊಡತಗೊಳ್ಳುವಂಥ ಒಂದು ತತ್ವದ ಮೇಲೆ ಸ್ಥಾಪಿತವಾದಂತಹ, ಬರೀ ಲಾಭದ ದೃಷ್ಟಿ ಮಾತ್ರ ಅಲ್ಲ, ಎಲ್ಲರಿಗೂ ನೆರವಾಗಬೇಕು. ಸಮಾಜದ ಕಟ್ಟ ಕಡೆಯ ಸಾಮಾನ್ಯ ಮನುಷ್ಯನಿಗೂ ಕೂಡ ಅದರ ಲಾಭ ತಟ್ಟಬೇಕು. ಅವರ ಸಣ್ಣ ಸಣ್ಣ ಕೋರಿಕೆಗಳನ್ನು ಈಡೇರಿಸುವಂಥ ಹುರುಪನ್ನು ತುಂಬುವಂಥ ಕೆಲಸವನ್ನು ಈ ಸೊಸೈಟಿಗಳು, ಸೌಹಾರ್ದ ಸಹಕಾರಿ ಸಂಘಗಳು ಮಾಡ್ತಾ ಇವೆ. ಅವು ನಮಗೆಲ್ಲ ಗೊತ್ತು. ನಾವು ಕಳೆದ 25 ವರ್ಷದ ಮಾಡ್ತಾ ಬಂದರೂ ಕೂಡ ನಮ್ಮ ನಮ್ಮ ಈ ಸೊಸೈಟಿ ಇನ್ನೂ ಅಂಬೆಗಾಲಿಡ್ತಾ ಇದೆ. ಅದಕ್ಕೆ ನಾವೆಲ್ಲ ಈ ಇಂಥ ಹರೆಯದ ವಯಸ್ಸಿನಲ್ಲೂ ಕೂಡ ಅದು ಇನ್ನೂ ಅಂಬೆಗಾಲಿಡ್ತಾ ಇರೋದನ್ನು ನೋಡಿದರೆ ನಾವೆಲ್ಲ ಬಹಳಷ್ಟು ಕ್ರಿಯಾಶೀಲರಾಗಬೇಕು ಅನ್ನುವಂಥದ್ದನ್ನು ನೆನಪಿಸ್ಕೊಳ್ಬೇಕು. ಎಲ್ಲರೂ ಈ ಹೊಸ ವರ್ಷದಲ್ಲಿ ಹುರುಪಿನಿಂದ ಆ ಒಂದು ಸೊಸೈಟಿಗೆ ನಾವೆಲ್ಲ ಬಲ ತುಂಬಬೇಕು, ಅದರ ಮುಖಾಂತರ ಜನಸಾಮಾನ್ಯರಿಗೆ ನೆರವಾಗುವಂತೆ ನೋಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಈ ಸಹಕಾರಿ ತತ್ವ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಭಾರತ, ಜೈ ಸಹಕಾರ.